ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to the class. So into P D O exam ನಡೆದಿದೆ. ಅಂದರೆ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಎಚ್ ಕೆ ಭಾಗದ ಪಿ ಡಿ ಒಗೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಬರೋಣ. ಸೊ ಇದು ಇವತ್ತಿನ ದಿನ ನಾವು ಈ ತರಗತಿಯಲ್ಲಿ ಸೊ ಒಂದರಿಂದ ಮೂವತ್ತೈದು ಪ್ರಶ್ನೆ ಅಂದರೆ ಕಮ್ಯುನಿಕೇಷನ್ ಪೇಪರ್ಗೆ ಸಂಬಂಧಿಸಿದಂತೆ ಕನ್ನಡದ ಅತಿ ಸಂಭವನೀಯ ಕೀ ಉತ್ತರಗಳನ್ನ ನೋಡ್ತಾ ಬರೋಣ. ಸೊ ಅದೇ ರೀತಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸೊ ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಹಾಗಾದರೆ ನಾವಿಲ್ಲಿ ಕೇವಲ ಉತ್ ಕೀ ಉತ್ತರಗಳನ್ನ ಮಾತ್ರ ನೋಡ್ತಾ ಹೋಗೋಣ. ಸೊ ಮತ್ತು ಮುಂದಿನ ತರಗತಿಯಲ್ಲಿ ನಾವು ಇದರ ಇದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಸೊ ಇದ್ರ ಬಗ್ಗೆ ತಿಳಿತಾ ಹೋಗೋಣ. ಬನ್ನಿ ಹಾಗಾದರೆ ಮೊದಲ ಪ್ರಶ್ನೆ ಈ ರೀತಿ ಇದೆ. ಸುಗ್ಗಿಯೊಳುಂಡುದಂ ಕಾರೊಳ್ ಕಾಯಿವನಕ್ಕುಂ ಎಂಬ ಹಳಗನ್ನಡ ರೂಪವನ್ನು ಹೊಸಗನ್ನಡಕ್ಕೆ ಪರಿವರ್ತಿಸಿ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಎರಡು. ಸೊ ಅದೇ ರೀತಿ ಮುಂದಿನ ಪ್ರಶ್ನೆ, ಬಹುತ್ವದ ಭಾರತ ಮತ್ತು ಬೌದ್ಧ ತಾತ್ವಿಕತೆ ಕೃತಿಯು ಯಾರ್ದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮೂಡ್ನಾಕೂಡು ಚಿನ್ನಸ್ವಾಮಿ ಸರಿಯಾದ ಉತ್ತರ ಆಗಿರ್ತದೆ. ಸೊ ಅದೇ ರೀತಿ ಮೂರನೇ ಪ್ರಶ್ನೆ, ಇವನು ಎಂಬ ಪದ ಸೊ ಇದಕ್ಕೆ ಯಾವುದಕ್ಕೆ ಉದಾಹರಣೆ ಆಗಿದೆ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಸರಿಯಾದ ಉತ್ತರ ಆಗಿರ್ತದೆ. ಸೊ ಈ ಥರ ಪದಗಳು ಬಂದರೆ ಇವನು, ಅವನು, ನಾನು, ನೀನು ಅಂದ್ರೆ ನಾಮಪದಗಳ ಬದಲಾಗಿ ಬಳಸ್ತಕ್ಕಂಥವೆಲ್ಲವೂ ಏನಾಗಿರ್ತವು? ಸರ್ವನಾಮ ಪದಗಳಾಗಿರ್ತವೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಆಗಿರ್ತದೆ. ಸೊ ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಅಶ್ರು ಪದದ ಅರ್ಥ. ಸೊ ಈ ಎಕ್ಸಾಮಲ್ಲಿ ಏನು ಮಾಡಿದ್ದಾರೆ, ಅತಿ ಹೆಚ್ಚು ಸೊ ಅಂದರೆ ಸುಮಾರು ಐದರಿಂದ ಆರು ಪ್ರಶ್ನೆಗಳು ಏನು ಬಂದು ಸಮಾನಾರ್ಥ ಪದಗಳು ಬಂದಿದ್ದವು. ಹಾಗಾಗಿ ನೀವು ಹೈಸ್ಕೂಲ್ ಕನ್ನಡ ಪಠ್ಯಪುಸ್ತಕಗಳನ್ನು ಹಿಂದೆ ಭಾಷಾಭ್ಯಾಸದ ಪ್ರಮುಖವಾದ ಕಠಿಣ ಪದಗಳ ಅರ್ಥವನ್ನು ನೋಡ್ತಾ ಬರ್ಬೇಕು. ಸೊ ಅಂದಾಗ ಮಾತ್ರ ಇವು ಸರಳವಾಗ್ತಾ ಹೋಗ್ತದೆ. ಸೊ ಹಿಂದಿನ ತರಗತಿಯಲ್ಲಿ ನಾನು ಸುಮಾರು ಒಂದು ನೂರು ಸಮಾನಾರ್ಥಕ ಪದಗಳನ್ನು ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಅದು ಯಾರೆಲ್ಲ ಕ್ಲಾಸ್ ನೋಡಿಲ್ಲ ಅದನ್ನು ಸೊ ನೋಡ್ತಾ ಬರ್ಬೋದು ಅದನ್ನು. ಸೊ ಹಸಿರು ಪದದ ಅರ್ಥ ಏನಪ್ಪ ಅಂದರೆ ಇಲ್ಲಿ ಕಣ್ಣೀರು ಅಂತ ಸರಿಯಾದ ಉತ್ತರ ಆಗಿರ್ತದೆ. ಇದಕ್ಕೆ ಉತ್ತರ ಮೂರು. ಸೊ ಅದೇ ರೀತಿ ಗೆರೆ ಎಳೆದ ಪದದ ಸರಿಯಾದ ಶಬ್ದ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಸಾಧನದಲ್ಲಿ ಒಂದು ನ್ಯೂನ್ಯತೆ ಉಂಟು. ಸೊ ಇದರಲ್ಲಿ ನ್ಯೂನ್ಯತೆ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಫೋರ್ ಆಗಿರ್ತದೆ. ಸೊ ಯಾವುದೇ ರೀತಿ ಇದು ದೋಷ ಇರೋಂಗಿಲ್ಲ, ನ್ಯೂನ್ಯತೆ ಇದು ಸರಿಯಾಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಇವುಗಳಲ್ಲಿ ಭೂತಕಾಲದ ಪ್ರತ್ಯಯ ಯಾವುದು? ಸೊ ಇದು ಇದ್ರ ಬಗ್ಗೆ ನೀವು ಬೇಸಿಕ್ಕಾಗಿ ಗೊತ್ತಿರುತ್ತೆ ಆಲ್ಮೋಸ್ಟ್ ಅಲ್ಲ. ಸೊ ಒಂದು ಒತ್ತು, ಎರಡು ಹೂವ, ಮೂರು ದ, ನಾಲ್ಕು ಒಪ್ಪ. ಸೊ ಹೀಗಾಗಿ ಇದಕ್ಕೆ ಸೊ ಹಿಂದೆ ನಡೆದು ಹೋದ ಕ್ರಿಯೆಯನ್ನು ಸೂಚಿಸೋದು ಯಾವಾಗಲೂ ದ ಆಗಿರ್ತದೆ ಭೂತಕಾಲ. ಸೊ ವರ್ತಮಾನ ಏನ ವರ್ತಮಾನ ಕಾಲ ಕೇಳಿದರೆ ಸೊ ಉತ್ತಾಗಿರ್ತದೆ. ಸೊ ಮುಂದೆ ನಡೆಯಬಹುದಾದ ಭವಿಷ್ಯತ್ ಕಾಲ ಕುರಿತು ಕೇಳಿದರೆ ಹೂವು ಸರಿಯಾದ ಉತ್ತರ ಆಗಿರ್ತದೆ. ಸೊ ಹೀಗಾಗಿ ಇದಕ್ಕೆ ಆಪ್ಷನ್ ತ್ರೀ ಭೂತಕಾಲಕ್ಕೆ ಸಂಬಂಧಿಸಿದ ಪ್ರತ್ಯಯ ಆಗಿರ್ತದೆ.
ನೆಕ್ಸ್ಟ್ ಅದೇ ರೀತಿ ಏಳನೇ ಪ್ರಶ್ನೆ, ಕವಿಗಳು ಮತ್ತು ಅವರ ಕೃತಿಗಳನ್ನ ಸರಿಯಾಗಿ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನೋಡ್ತಾ ಬನ್ನಿ, ಕುವೆಂಪುರವ್ರದ್ದು ಶ್ರೀರಾಮಾಯಣ ದರ್ಶನಂ ಆಗಿರ್ತದೆ. ದೇವನೂರು ಮಹಾದೇವ್ರದ್ದು ಸೊ ಯಾವುದಪ್ಪ ಅಂದರೆ ಎದೆಗೆ ಬಿದ್ದ ಅಕ್ಷರ ಆಗಿರ್ತದೆ. ಸೊ ಅದೇ ರೀತಿ ವಿಕೃ ಗೋಕಾಕ್ ಅವ್ರದ್ದು ಸೊ ಇದು ಏನಪ್ಪ ಅಂದ್ರೆ ಭಾರತ ಸಿಂಧೂ ರಶ್ಮಿ ಆಗಿರ್ತದೆ. ಸೊ ಅನಕೃ ಅವ್ರದ್ದು ಸಂಧ್ಯಾ ರಾಗ ಆಗಿರ್ತದೆ. ಸೊ ನೆಕ್ಸ್ಟ್ ಅದೇ ರೀತಿ ಎಂಟನೇ ಪ್ರಶ್ನೆ, ಈ ವಾಕ್ಯದಲ್ಲಿ ಗೆರೆ ಎಳೆದ ಇಂಗ್ಲೀಷ್ ಪದಕ್ಕೆ ಇಂಗ್ಲೀಷ್ ಪದದ ಕನ್ನಡ ರೂಪ ಕೇಳಿದ್ದಾರೆ. ಸೊ ಸರ್ಕ್ಯುಲರ್ ಇದಕ್ಕೆ ಸರಿಯಾದ ಯಾವುದಪ್ಪ ಅಂದ್ರೆ ಸುತ್ತೋಲೆ ಅನ್ನೋದು ಸರಿಯಾದ ಅರ್ಥ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಒಂಬತ್ತನೇ ಪ್ರಶ್ನೆ, ಮೋಸಗಾರ ಎಂಬುದು ಇದಕ್ಕೆ ಸರಿಯಾದ ಉತ್ತರ ತದ್ದಿತ ಅಂತ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ತದ್ದಿತ ಅಂತ ಇದಕ್ಕೆ ಸರಿಯಾದ ಉತ್ತರ. ಸೊ ಕೃದಂತ ಕೇಳಿದ್ರೆ ಬೇರೆ ಆಗಿರ್ತದೆ, ತದ್ದಿತ ಅಂತ ಭಾವನಾಮ ಕೂಡ ಆಗಿರಂಗಿಲ್ಲ. ಯಾಕೆ ಇಲ್ಲಿ ತನ ಈಕೆ ಪೂಮೆ ಕೂಡ ಬರ್ತದೆ. ಸೊ ಹೀಗಾಗಿ ಮೋಸಗಾರ, ಗಾರ ಕಾರ ಸೊ ಈ ಥರದ್ದು ನಾಮಪದದ ಮುಂದೆ ಏನಾದ್ರೂ ನಾಮಪದದ ನಂತರ ಹಚ್ಕೊಂತ ಬಂದ್ರೆ ಇವನ್ನ ಸೊ ಇವಕ್ಕೆ ಸರಿಯಾದ ಉತ್ತರ ತದ್ದಿತ ಅಂತ ನಾಮ ಆಗಿರ್ತದೆ. ವಾಪಿ ತದ್ಭವ ರೂಪ ಕೇಳಿದರಲ್ಲಿ ವಾಪಿ ತದ್ಭವ ರೂಪ ಬಾವಿ ಆಗಿರ್ತದೆ. ಸೊ ಒಕಾರಕ ಬಕಾರ ಇಲ್ಲಿ ಆದೇಶವಾಗಿ ಬಂದಿರ್ತದೆ. ಸೊ ಕೆಲವೊಂದನ್ನು ಈ ಥರ ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಈಸಿ ಆಗ್ತಾ ಬರ್ತವೆ. ಆತ್ಮಾರ್ಥಕ ಸರ್ವನಾಮಗಳನ್ನು ಗುರುತಿಸಿ. ಸೊ ಆತ್ಮಾರ್ಥಕ ನಿಮಗೆ ಗೊತ್ತಿರೋ ಹಾಗೆ ಅನೇಕ ಬಾರಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ ಇದು. ಆತ್ಮಾರ್ಥಕ ಅಂದರೆ ಸೊ ತಾನು ತಾವು ಆಗಿರ್ತದೆ. ಅದೇ ರೀತಿ ಹನ್ನೆರಡನೇ ಪ್ರಶ್ನೆ, ಪ್ರಸೂನ ಪದದ ಅರ್ಥ ಕೊಡುವ ಇನ್ನೊಂದು ಪದವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಹೂವಾಗಿರ್ತದೆ. ಪ್ರಸೂನಕ್ಕೆ ಸರಿಯಾದ ಉತ್ತರ ಮೂರು, ಹೂವು. ಹದಿಮೂರನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಕಾಗುಣಿತ ಸರಿಯಾಗಿರುವ ಪದವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರೋದು ಯಾವುದಪ್ಪ ಅಂದ್ರೆ ಉಚ್ಚೈಶ್ರವಸ್ಸು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಆಪ್ಷನ್ ತ್ರೀ ರೈಟ್ ಆಗಿರ್ತದೆ. ಅದೇ ರೀತಿ ಹದಿನಾಲ್ಕನೇ ಪ್ರಶ್ನೆ, ಈ ವಾಕ್ಯದಲ್ಲಿ ಗೆರೆ ಎಳೆದ ಇಂಗ್ಲೀಷ್ ಪದಕ್ಕೆ ಕನ್ನಡ ರೂಪವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಇಂಗ್ಲೀಷಿಗೆ ಸಂಬಂಧಪಟ್ಟ ನೋಡ್ರಿ, ಇಂಗ್ಲೀಷ್ ವರ್ಡ್ಸು ಎರಡು ಹಾಕಿದ್ದಾರೆ ಇಲ್ಲಿ. ಸೊ ಇದಕ್ಕೆ ಸಿಲೆಬಸ್, ಇದಕ್ಕೆ ಸರಿಯಾದ ಉತ್ತರ ಪಠ್ಯಕ್ರಮ, ನಿಮಗೆಲ್ಲರೂ ಗೊತ್ತಿರೋ ಹಾಗೆ ಪಠ್ಯಕ್ರಮ. ಅದೇ ರೀತಿ ಹದಿನೈದನೇ ಪ್ರಶ್ನೆ, ಘಟಿಕೋತ್ಸವ ಎಂದರೆ ಪದವಿ ಪ್ರದಾನ ಕಾರ್ಯಕ್ರಮ ಆಗಿರ್ತದೆ. ಹದಿನಾರು, ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ ಇದು ಯಾವ ಸಂಧಿ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಎನ್ ಸಂಧಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಏಕಾರ ಇಲ್ಲಿ ಸೊ ಆಗಮವಾಗಿ ಬಂದಿರ್ತದೆ. ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ, ಸೊ ಇದು ಎನ್ ಸಂಧಿ ಆಗಿರ್ತದೆ. ಅದೇ ರೀತಿ ನೋಡಿ, ಹದಿನೇಳನೇ ಪ್ರಶ್ನೆ, ಕನ್ನಡದ ಮೊದಲ ಶಾಸನ ಯಾವ ರಾಜ್ಯ ಮನೆತನಕ್ಕೆ ಸೇರಿದೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಕದಂಬರು, ಕಾಕುತ್ಸವರ್ಮನಿಗೆ ಸಂಬಂಧಿಸಿದ್ದು. ಸೊ ಇದಕ್ಕೆ ಹಲ್ಮಿಡಿ ಶಾಸನ ನಾಲ್ಕುನೂರ ಐವತ್ತೈದರ ಕಾಲ ಆಗಿರ್ತದೆ. ನಿಮ್ಗೆ ಎರಡು ಸರಿಯಾದ ಉತ್ತರ ಆಗಿರ್ತದೆ. ಅವು ಗಾದೆಯನ್ನು ಪೂರ್ಣಗೊಳಿಸಿ. ಹದಿನೆಂಟನೇ ಪ್ರಶ್ನೆ, ಗಾದೆಯನ್ನು ಪೂರ್ಣಗೊಳಿಸಿ. ಹರಿಯುವ ನೀರಿಗೆ ಡ್ಯಾಶ್ನ ಅಪ್ಪಣೆ ಅಂತ ಕೇಳಿದ್ದಾರೆ. ಇದಕ್ಕೆ ದೊನ್ನೆ ನಾಯಕನ ಅಪ್ಪಣೆ. ಇದಕ್ಕೆ ಸರಿಯಾದ ಉತ್ತರ ಎರಡು. ಹತ್ತೊಂಬತ್ತನೇ ಪ್ರಶ್ನೆ, ಅಂಗಿ ತೆಗಿ ಬಾವಿಯಲ್ಲಿ ಇಳಿ ಈ ಒಗಟಿನ ಅರ್ಥ ಏನಂತ ಕೇಳಿದ್ದಾರೆ. ಸೊ ಇದಕ್ಕೆ ಅಂಗಿ ತೆಗಿ ಬಾವಿಯಲ್ಲಿ ಇಳಿ ಅನ್ನೋದು ಬಾಳೆಹಣ್ಣು ಆಗಿರ್ತದೆ. ಇಪ್ಪತ್ತನೇ ಪ್ರಶ್ನೆ, ಸ್ಥಾನಪಲ್ಲಟವಾಗಿರುವ ಪದವನ್ನು ಪದಗಳನ್ನು ಪರಿಪೂರ್ಣವಾಗಿ ಜೋಡಿಸಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮಾತ್ರ ಹೇಳ್ತಾ ಹೋಗ್ತಿದ್ದೀನಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಕುಕ್ಕುಕ್ಕು ಎಂದು ಕೋಳಿ ಕೂಗಿದು ವಾಗಳ್ ಇದು ಯಾವ ಸ್ವರ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಪ್ಲುತ ಸ್ವರ. ಇವೆರಡು ಏನಾಗಿರ್ತವೆ, ಕು ಕು ಅನ್ನುವು ಸೊ ದೀರ್ಘ ಸ್ವರವನ್ನೇ ಮತ್ತೆ ದೀರ್ಘವಾಗಿ ಎಳೆದು ಉಚ್ಚರಿಸುವಂಥವೆಲ್ಲವೂ ಪ್ಲುತ ಸ್ವರ ಆಗಿರ್ತವೆ. ಯಾಕಂದ್ರೆ ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸುವೆಲ್ಲ ಪ್ಲುತ ಸ್ವರ, ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಿದರೆ ಅದು ಹ್ರಸ್ವ ಸ್ವರ, ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಿದರೆ ಅದು ದೀರ್ಘ ಸ್ವರ ಆಗಿರ್ತದೆ. ಈ ದೀರ್ಘ ಸ್ವರವನ್ನೇ ಮತ್ತೆ ಎಳೆದು ಉಚ್ಚಾರಣೆ ಮಾಡಿದರೆ ಏನಾಗಿರ್ತದೆ, ಪ್ಲುತ ಸ್ವರ ಆಗಿರ್ತದೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಪ್ಲುತ ಸ್ವರ. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೆರಡನೇ ಪ್ರಶ್ನೆ, ಚನ್ನವೀರ ಕಣವಿಯವರು ಸಾನೆಟ್ ಕವಿ ಎಂದು ಪ್ರಸಿದ್ಧರಾಗಿದ್ದಾರೆ. ಒಂದು ಪ್ರಾಸ, ಎರಡು ಭಾವಗೀತೆ, ಮೂರು ಸುನೀತ, ನಾಲ್ಕು ಖಂಡಕಾವ್ಯ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಸುನೀತ ಅನ್ನೋದು ಕೂಡ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಅರ್ಣ ಎಂದರೆ ನೀರು ಅಂತ ಆಗತ್ತೆ. ನೆಕ್ಸ್ಟ್ ಅದೇ ರೀತಿ ಯಾಮಿನಿ ಎಂದರೆ ಇದರ ಅರ್ಥ ಕೇಳಿದ್ದಾರೆ. ಸೊ ಯಾಮಿನಿ ಅಂದರೆ ಸೊ ರಾತ್ರಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಆದ್ಯ ವಚನಕಾರರು ಯಾರಂದರೆ ದೇವರ ದಾಸಿಮಯ್ಯ ಅಥವಾ ಜೇಡ್ರ ದಾಸಿಮಯ್ಯ ಆಗಿರ್ತಾರೆ. ಇಪ್ಪತ್ತಾರನೇ ಪ್ರಶ್ನೆ, ರುಜು ಇದರ ವಿರುದ್ಧ ಪದ ಯಾವುದು ಅಂತ ಕೇಳಿದ್ದಾರೆ. ರುಜು ಇದರ ವಿರುದ್ಧ ಪದ ಯಾವುದಪ್ಪ ಅಂದರೆ ವಕ್ರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೇಳನೇ ಪ್ರಶ್ನೆ, ಆಚಾರ ವಿಚಾರ ಎನ್ನುವುದು ಜೋಡು ನುಡಿಗೆ ಉದಾಹರಣೆ ಆಗಿರ್ತದೆ. ಸೊ ಯಾವುದಪ್ಪ ಅಂದರೆ ಜೋಡು ನುಡಿಗೆ ಉದಾಹರಣೆ ಆಗಿರ್ತದೆ. ಇಪ್ಪತ್ತೆಂಟನೇ ಪ್ರಶ್ನೆ, ಇವುಗಳಲ್ಲಿ ಭಾಮಹ ವಿರಚಿತ ಶಾಸ್ತ್ರ ಗ್ರಂಥವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಇವನ ಗ್ರಂಥ ಯಾವುದಪ್ಪ ಅಂದರೆ ಸೊ ಕಾವ್ಯಾಲಂಕಾರ ಆಗಿರ್ತದೆ. ಸೊ ಎರಡು ಕಾವ್ಯಾದರ್ಶ ಯಾರ್ದಪ್ಪ ಅಂದ್ರೆ ದಂಡಿಯ ಕಾವ್ಯಾದರ್ಶ ಆಗಿರ್ತದೆ. ಇದಕ್ಕೆ ಸರಿಯಾದ ಉತ್ತರ ಭಾಮ ಅಂದ ಯಾವುದಪ್ಪ ಅಂದ್ರೆ ಸೊ ಒಂದು ರೈಟ್ ಆಗಿರ್ತದೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸಂಸ್ಕೃತದ ಸಹಾಯವನ್ನು ಪಡೆಯದೆ ಕೇವಲ ತದ್ಭವಗಳನ್ನು ದೇಶಿ ನುಡಿಗ ನುಡಿಗಳನ್ನು ಬಳಸಿಕೊಂಡು ರಚನೆಯಾಗಿರುವ ವಿಶಿಷ್ಟ ಕಾವ್ಯಕೃತಿ. ಸೊ ಇದು ಭಾಳ ಪ್ರಖ್ಯಾತವಾದಂಥ ಕೃತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಕಬ್ಬಿಗರ ಕಾವಾಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಇದಿರ್ಗೆ ಪ್ಲಸ್ ಒಂದು ಇದು ಯಾವ ರೀತಿಯ ಸಮಾಸ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕ್ರಿಯೆ ನಡೀತದೆ. ಸೊ ಹೀಗಾಗಿ ಕ್ರಿಯೆ ನಡೆಯತಕ್ಕಂಥ ಪದಗಳೇನಾದರೂ ಬಂದರೆ ನೀವು ಸರಿಯಾಗಿ ಕ್ರಿಯಾ ಸಮಾಸ ಅಂತ ಗುರುತಿಸ್ತಾ ಬರಬೇಕು. ನೆಕ್ಸ್ಟ್ ಅದೇ ರೀತಿ ಪಲ್ಲವ ಶಬ್ದ ಶಬ್ದವನ್ನು ಈ ಅರ್ಥದಿಂದ ಗ್ರಹಿಸಬಹುದು ಅಂತ ಕೇಳಿದ್ದಾರೆ. ಸೊ ಪಲ್ಲವ ಅಂದ್ರೆ ಸೊ ತಿಗ್ ಚಿಗುರು ಆಗುತ್ತೆ. ನೆಕ್ಸ್ಟ್ ಅದೇ ರೀತಿ ಮೂವತ್ತ್ಮೂರನೇ ಪ್ರಶ್ನೆ, ಶರಷಟ್ಪದಿಯ ಲಯ ಕೇಳಿದ್ದಾರೆ. ಶರಷಟ್ಪದಿಯ ಲಯ ಯಾವುದಪ್ಪ ಅಂದರೆ ಸೊ ನಾಲ್ಕಾಗಿರ್ತವೆ. ಇದಕ್ಕೆ ಸರಿಯಾದ ಉತ್ತರ ಒಂದು. ಅದೇ ರೀತಿ ಮೂವತ್ತ್ನಾಲ್ಕನೇ ಪ್ರಶ್ನೆ, ತ್ರಿಪದಿಯ ಯಾವ ಸ್ಥಾನದಲ್ಲಿ ಬ್ರಹ್ಮಗಣ ಬರುತ್ತವೆ ಅಂತ ಕೇಳಿದ್ದಾರೆ. ಸೊ ನೀವು ಗೊತ್ತಿರೋ ಹಾಗೆ ಇದಕ್ಕೆ ಬಿ ಸರಿಯಾದ ಉತ್ತರ ಆಗಿರ್ತದೆ. ಆರು ಮತ್ತು ಹತ್ತರ ಹತ್ತರ ಸ್ಥಾನದಲ್ಲಿ ಬ್ರಹ್ಮಗಣ ಖಂಡಿತವಾಗಿ ಬರಲೇಬೇಕಾಗುತ್ತದೆ ತ್ರಿಪದಿಯಲ್ಲಿ. ಮೂವತ್ತೈದನೇ ಪ್ರಶ್ನೆ, ಸತತ ನಸರರ ಮತ್ತು ಗುರು ಕೊನೆಯದಾಗಿ ಗುರು ಬರ್ತಕ್ಕಂಥ ಘನ ವಿನ್ಯಾಸದ ಛಂದೋಬಂಧ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಮಹಾಸ್ರಗ್ಧರಾಗಿರ್ತದೆ. ಸೊ ನಿಮಗೆಲ್ಲ ಕ್ಲಾಸ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಇಲ್ಲಿವರೆಗೆ ಒಂದರಿಂದ ಮೂವತ್ತೈದು ಪ್ರಶ್ನೆಗಳು ನಾವು ನೋಡಿದ್ವಿ. ಸೊ ಮುಂದಿಂದು ಸೊ ಮತ್ತೆ ನೆಕ್ಸ್ಟ್ ಮುಂದಿನ ತರಗತಿಯಲ್ಲಿ ನೋಡ್ತಾ ಬರೋಣ. ಸೊ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.